ಸರ್, ಈಗ ಸರ್ಕಾರ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವರು ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಳ್ಳಿ.
ಸರ್, ರಾಜ್ಯ ಬಿಜೆಪಿ ಸರ್, ರಾಜ್ಯ
ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು. ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್, ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ರಾಜ್ಯ ಬಿಜೆಪಿ ಅವರು ಹೇಳ್ತಾರೆ, ಶಿಂದೆ ಹೇಳೋದಲ್ಲ ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಯಾಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಶಿಂದೆ ಹೇಳೋದಲ್ಲ ನಾವೇ ಹೇಳ್ತೀವಿ ಅಂತ. ಅಲ್ಲ, ಇವು ಬಿಜೆಪಿ ನಾಯಕರು
ಅಲ್ಲ, ನೀನು ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ ಕೇಳ್ತೀವಿ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ.
ಅಲ್ಲ ಸರ್, ವಿಪಕ್ಷದ ನಾಯಕ ಹತ್ರ ಇದಾರೆ ನಿಮ್ಗೆ ಅಂತ, ನಿಮ್ಮ ಹತ್ರದಲ್ಲಿದ್ದಾರೆ, ಶಾಡೋ ಇದಲ್ವಾ ಅಂತ ಹೇಳಿದ್ದಾರೆ.
ನೀನು ಕೇಳಪ್ಪ ಇಲ್ಲಿ, ತಮ್ಮ ಕೇಳಿಲ್ಲಿ. ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನು ಹೇಳು, ನೀನು ಸತ್ಯ ಹೇಳೋನು ಅಲ್ವಾ?
ಅಲ್ಲ,
ಅದು ಸತ್ಯ ಹೇಳಯ್ಯ, ನಮ್ಮಲ್ಲಿ ಒಳ ಜಗಳ ಇದೆಯಾ?
ಸರ್ ನಮಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ, ಆದ್ರೆ ಶಾಡೋ
ಎಲ್ಲಿ ಒಳಜಗಳ ಇದೆ?
ಅಲ್ಲ ಅಲ್ಲಲ್ಲ ಸರ್, ಸರ್ ಒಂದು ನಿಮಿಷ.
ಸಿಎಂಗೆ ಕಾಣ್ಸಿರ್ಬೋದಲ್ಲ ಅಂತ ನಮಗೆ ಕಾಣ್ತಾ ಇಲ್ಲ ಸರ್. ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇನೆ, ಒಳ ಜಗಳಗಳಲ್ಲ ಅಂತ.
ಯಾರು ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್
ಹೇಮರಾಜ್ ಕೇಜ್ ಕಲ್ಚರ್ ಮೀನು ಕೃಷಿಯಲ್ಲಿ 1 ಕೇಜಿನಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡೋಕ್ಕಾಯ್ತಿತ್ತಾ?
ಹೊರಗೂ ಇಲ್ಲ, ಒಳಗೂ ಇಲ್ಲ.
ಅಥವಾ ಜಗಳ ಇಡೋ ಪ್ರಯತ್ನ ಅಥವಾ ಜಗಳ ಇಡೋ
ಒಳಗೂ ಇಲ್ಲ ಹೊರಗೂ ಇಲ್ಲ.
ಜಗಳ ಇಡೋ ಪ್ರಯತ್ನ ಮಾಡ್ತಾ ಇದಾರ ಅಂತ ಸರ್.
ಪ್ರಯತ್ನ ಮಾಡ್ತಾ ಇದಾರ ಅಂತ ಸರ್.
ಸರ್, ಜಗಳ ತಂದಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ
ಜಗಳ ಇಡೋ ಸರ್, ಈಗ ಸರ್ಕಾರ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ ಅನ್ನುವಂಥ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವರು ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಳ್ಳಿ.
ಸರ್. ರಾಜ್ಯ ಬಿಜೆಪಿ ಸರ್, ರಾಜ್ಯ
ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು. ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್, ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ರಾಜ್ಯ ಬಿಜೆಪಿ ಅವರು ಹೇಳ್ತಾರೆ, ಶಿಂದೆ ಹೇಳೋದಲ್ಲ ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಯಾಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಶಿಂದೆ ಹೇಳೋದಲ್ಲ ನಾವೇ ಹೇಳ್ತೀವಿ ಅಂತ. ಅಲ್ಲ, ಇವು ಬಿಜೆಪಿ ನಾಯಕರು
ಅಲ್ಲ, ನೀನು ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ ಕೇಳ್ತೀವಿ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ.
ಅಲ್ಲ ಸರ್, ವಿಪಕ್ಷದ ನಾಯಕ ಹತ್ರ ಇದಾರೆ ನಿಮ್ಗೆ ಅಂತ, ನಿಮ್ಮ ಹತ್ರದಲ್ಲಿದ್ದಾರೆ, ಶಾಡೋ ಇದಲ್ವಾ ಅಂತ ಹೇಳಿದ್ದಾರೆ.
ನೀನು ಕೇಳಪ್ಪ ಇಲ್ಲಿ, ತಮ್ಮ ಕೇಳಿಲ್ಲಿ. ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನು ಹೇಳು, ನೀನು ಸತ್ಯ ಹೇಳೋನು ಅಲ್ವಾ?
ಅಲ್ಲ,
ಅದು ಸತ್ಯ ಹೇಳಯ್ಯ, ನಮ್ಮಲ್ಲಿ ಒಳ ಜಗಳ ಇದೆಯಾ?
ಸರ್ ನಮಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ, ಆದ್ರೆ ಶಾಡೋ
ಎಲ್ಲಿ ಒಳಜಗಳ ಇದೆ?
ಅಲ್ಲ ಅಲ್ಲಲ್ಲ ಸರ್, ಸರ್ ಒಂದು ನಿಮಿಷ.
ಸಿಎಂಗೆ ಕಾಣ್ಸಿರ್ಬೋದಲ್ಲ ಅಂತ ನಮಗೆ ಕಾಣ್ತಾ ಇಲ್ಲ ಸರ್. ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇನೆ, ಒಳ ಜಗಳಗಳಲ್ಲ ಅಂತ.
ಯಾರು ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡೋಕ್ಕಾಯ್ತಿತ್ತಾ?
ಹೊರಗೂ ಇಲ್ಲ, ಒಳಗೂ ಇಲ್ಲ.
ಅಥವಾ ಜಗಳ ಇಡೋ ಪ್ರಯತ್ನ
ಒಳಗೂ ಇಲ್ಲ ಹೊರಗೂ ಇಲ್ಲ.
ಜಗಳ ಇಡೋ ಪ್ರಯತ್ನ ಮಾಡ್ತಾ ಇದಾರ ಅಂತ ಸರ್.
ಅಥವಾ ಜಗಳ ಇಡೋ ಪ್ರಯತ್ನ ಮಾಡ್ತಾ ಇದಾರ ಅಂತ ಸರ್.
ಸರ್, ಜಗಳ ತಂದಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ
ಜಗಳ ಇಡೋ ಸರ್, ಈಗ ಸರ್ಕಾರ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ ಅನ್ನುವಂಥ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವರು ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಳ್ಳಿ.
ಸರ್. ರಾಜ್ಯ ಬಿಜೆಪಿ ಸರ್, ರಾಜ್ಯ
ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು. ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್, ರಾಜ್ಯ ಬಿಜೆಪಿ.